ಮೊದಲಿಗೆ ಈ ಒಂದು ಚಿಕ್ಕ ವಿಡಿಯೋನ ನೀವು ಒಂದ್ಸರಿ ನೋಡಿ. ಸೊ ಖುಷ್ಬು ಮೇಡಮ್ ಅವ್ರದ್ದು. ಸೊ ನೋಡಿದ್ರಲ್ವಾ ಹೇಗೆ ಖುಷ್ಬು ಮೇಡಮ್ ಅವರು ಅವರ ಒಂದು ಫೇಸ್ನ ಸೀಕ್ರೆಟ್ ರಿವೀಲ್ನ ಯಾವ ರೀತಿ ಮಾಡಿದರು ಅಂತೇಳಿ. ಸೊ ಆಯಿಲ್ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತಲೂ ಕೂಡ ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಬನ್ನಿ ಹಾಗಿದ್ದರೆ ಮನೇಲೇ ನಾವು ಈ ಒಂದು ಫೇಸ್ ಆಯಿಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಸೊ ತುಂಬಾ ಚೆನ್ನಾಗಿರುತ್ತೆ, ಶೈನಿಂಗ್ ಕೂಡ ಇರುತ್ತೆ ನಮ್ಮ ಒಂದು ಫೇಸು. ಇವಾಗ ರೆಡಿಯಾಗಿರುವಂಥ ಫೇಸ್ ಆಯಿಲ್ನ ಒಂದು ಗ್ಲಾಸ್ ಬಾಟಲ್ ಒಳಗೆ ನಾವು ಶೇಖರಿಸಿ ಇಡ್ಬೋದು. ಸೊ ನನ್ನ ಒಂದು ಫೇಸ್ನ ಸೀಕ್ರೆಟ್ ಕೂಡ ಇದು ಕೂಡ ಆಗಿದೆ. ಸೊ ತುಂಬ ಚೆನ್ನಾಗಿದೆ ಫೇಸ್ ಅಂತೂ, ಶೈನಿಂಗ್ ಕೂಡ ಬರುತ್ತೆ. ಸೊ ಗ್ಲೋಯಿಂಗ್ ಆಗಿ ತುಂಬಾ ಚೆನ್ನಾಗಾಗುತ್ತೆ ನಿಮ್ಮ ಫೇಸ್ ಕೂಡ. ಬನ್ನಿ ಹಾಗಿದ್ರೆ welcome back to my YouTube channel. ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದುಬಿಟ್ಟು ಮೇಲ್ಭಾಗದ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿಬಿಟ್ಟು ಇವಾಗ ತುರಿದ್ಬಿಟ್ಟು ಇಟ್ಕೋಬೇಕಾಗುತ್ತೆ. ಸೊ ಕ್ಯಾರೆಟ್ನಲ್ಲಿರುವಂತಹ ವಿಟಮಿನ್ನು ನಮ್ಮ ತ್ವಚೆಯ ಚರ್ಮಕ್ಕೆ ಹೋದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ಲೋಯಿಂಗ್ ಆಗಿ ಶೈನಿಂಗ್ ಕೂಡ ಕಾರಣಕ್ಕೆ ಇದು ಒಂದು ಕೂಡ ಕಾರಣ. ಸೊ ಹಾಗೆಯೇ ನೋಡಿ, ಇವಾಗ ಈ ರೀತಿಯಾಗಿ ಎಲ್ಲ ತುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಟಿದ್ದೀನಿ. ನಂತರ ಇಲ್ಲಿ ನಾನು ಒಂದು ಬಾಣಲಿಯಲ್ಲಿ ಕೊಕೊನಟ್ ಆಯಿಲ್ನ ಹಾಕಿದ್ದೀನಿ. ಸುಮಾರು ಒಂದು ಕಾಲು ಲೀಟ್ರ್ ಆಗೋವಷ್ಟು ಹಾಕಿದ್ದೀನಿ. ಅದಕ್ಕೆ ತುರಿದಿಟ್ಟಿರುವಂತಹ ಕ್ಯಾರೆಟ್ ತುರಿನೆಲ್ಲದನ್ನು ಕೂಡ ಹಾಕ್ಬಿಟ್ಟು ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲೇ ಇದನ್ನು ಇಡಬೇಕಾಗುತ್ತೆ.
ಫುಲ್ಲು ಫ್ರೈ ಥರ ಆಗೋಗಿದೆ, ಬೆಂದು ಬೆಂದು ಬೆಂದು.
ಇವಾಗ ನೋಡಿ, ಸೊ ಈ ಕ್ಯಾರೆಟು ಕೊಬ್ಬರಿ ಎಣ್ಣೆಯಲ್ಲಿ ಅದರ ಇರೋಂಥ ಎಲ್ಲ ವಿಟಮಿನ್ಸ್ ಕೂಡ ಅದರಲ್ಲಿ ಬಿಟ್ಕೊಂಡಿದೆ. ಕಲರ್ ನೋಡಿ ಹೇಗಾಗಿದೆ ಅಂತೇಳಿ. ಸೊ ಆಯಿಲ್ ಕಲರು ಕೂಡ ಕ್ಯಾರೆಟ್ನ ಒಂದು ಕಲರ್ ಕೂಡ ಅದೇ ರೀತಿಯಾಗಿ ಆಗಿದೆ. ಸೊ ಇವಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನು ಕಂಪ್ಲೀಟಾಗಿ ಕೋಲ್ಡ್ ಆಗಲಿಕ್ಕೆ ಬಿಟ್ಬಿಡೋಣ. ತಣ್ಣಗಾದಮೇಲೆ ನಂತರ ಇದನ್ನು ಒಂದು ಬೌಲ್ಗೆ ಸೋಸ್ಕೋಬೇಕಾಗುತ್ತೆ. ಸೊ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಪಕ್ಕ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ಇದನ್ನು ಯೂಸ್ ಮಾಡಿಬಿಟ್ಟೆ ನಿಮಗೆ ತಿಳಿಸ್ತಾ ಇರೋದು. ಇವಾಗ ಇದಕ್ಕೆ ನಾನು ಪ್ಯೂರ್ ಆಗಿರೋಂತಹ ಆಲಿವ್ ಆಯಿಲ್ನ ಹಾಕ್ತಾಯಿದ್ದೀನಿ. ಆಮೇಲೆ ನಂತರ ಇಲ್ಲಿ ಆಲ್ಮಂಡ್ಸ್ ಆಯಿಲ್ ಕೂಡ ಬೇಕಾಗುತ್ತೆ. ಸೊ ಇದನ್ನಿಷ್ಟನ್ನು ಕೂಡ ಹಾಕಬೇಕಾಗುತ್ತೆ. ಸೊ ಇದನ್ನು ನಾನಿವಾಗ ಎರಡರಿಂದ ಒಂದು ಮೂರು ಸ್ಪೂನ್ ಆಗೋವಷ್ಟು ನಾನು ಆಲಿವ್ ಆಯಿಲ್ನ ಇದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ಸೊ ತುಂಬ ಚೆನ್ನಾಗಿರುತ್ತೆ. ಆಲಿವ್ ಆಯಿಲ್ ಕೂಡ ನಮ್ಮ ತ್ವಚೆಗೆ, ಚರ್ಮಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಆಯಿಲು, ಸೊ ಇದು ಕೂಡ ಪ್ಯೂರ್ ಆಗಿರೋ ಅಂಥದ್ದೇ. ಸೊ ತುಂಬ ಚೆನ್ನಾಗಿರುತ್ತೆ ಇದು ಕೂಡ, ನಮ್ಮ ತ್ವಚೆಯ ಗ್ಲೋಯಿಂಗಿಗೆ ಇದು ಕೂಡ ಒಂದು ಕಾರಣ. ಸೊ ಇದನ್ನು ನಾನು ಒಂದು ಮೂರು ಸ್ಪೂನ್ ಆಗೋವಷ್ಟು ಹಾಕಿದ್ದೀನಿ. ಆಲಿವ್ ಆಲಿವ್ ಆಯಿಲ್ನ ಒಂದು ಮೂರು ಸ್ಪೂನು, ಹಾಗೆಯೇ ಆಲ್ಮಂಡ್ ಆಯಿಲು ಕೂಡ ಒಂದು ಮೂರು ಟೇಬಲ್ ಸ್ಪೂನ್ ಆಗೋವಷ್ಟು ಹಾಕ್ಕೊಳ್ಳಿ. ನಂತರ ಇಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕ್ತಾಯಿದ್ದೀನಿ. ಸೊ ಇದನ್ನು ಕೂಡ ಒಂದು ಮೂರರಿಂದ ನಾಲ್ಕು ಕ್ಯಾಪ್ಸುಲ್ನ ಇದಕ್ಕೆ ಪಿನ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ. ವಿಟಮಿನ್ ಇ ಕ್ಯಾಪ್ಸುಲ್ ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಸ್ಕಿನ್ನಲ್ಲಿರುವಂತಹ ಡಾರ್ಕ್ ಸ್ಪಾಟ್ ಆಗಿರ್ಬೋದು, ಹಾಗೆಯೇ ಫೈನಾಗಿ ಒಂದು ರೀತಿ ರಿಂಕಲ್ಸ್ ಇರುತ್ತಲ್ವ, ಸೊ ಅದು ಕೂಡ ಕ್ಲಿಯರ್ ಆಗಿರುತ್ತೆ. ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇರುತ್ತೆ, ಹಾಗೆಯೇ ಸಣ್ಣ ಸಣ್ಣ ಆಗಿರೋಂತಹ ರಿಂಕಲ್ಸ್ ಕೂಡ ಇರುತ್ತೆ. ಸೊ ಅದೆಲ್ಲವೂ ಕೂಡ ಇದು ಸ್ಕಿನ್ನಿಗೆ ಒಳ್ಳೆಯದು, ಹಾಗೆಯೇ ಕ್ಲಿಯರ್ ಕೂಡ ಮಾಡುತ್ತೆ, ಬಹಳ ಬೇಗನೆ ಎಫೆಕ್ಟ್ ಕೂಡ ಕೊಡುತ್ತೆ. ಸೊ ಇದಿಷ್ಟನ್ನು ಒಂದು ಮೂರರಿಂದ ನಾಲ್ಕು ಕ್ಯಾಪ್ಸುಲ್ನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಬಹಳ ಚೆನ್ನಾಗಿರುತ್ತೆ ರಿಸಲ್ಟು. ನೀವು ಕೂಡ ಇದನ್ನು ಮಾಡಿ ನೋಡಿ.
ಕಟ್ ಮಾಡು.
ಈಗ ಒಂದು ಸ್ಪೂನಿಂದ ಇದಷ್ಟನ್ನು ಕೂಡ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಸೊ ರಿಸಲ್ಟ್ ಅಂತೂ ಪಕ್ಕ ಚೆನ್ನಾಗಿರುತ್ತೆ. ಇದನ್ನು ಒಂದು ಗಾಜಿನ ಬಾಟಲಲ್ಲಿ ಶೇಖರಿಸಿ ಇಡಬೇಕಾಗುತ್ತೆ. ಇದು ನನಗೆ ಸುಮಾರು ಒಂದರಿಂದ ಒಂದೂವರೆ ತಿಂಗಳಾಗುವಷ್ಟು ನನಗೆ ಬರುತ್ತೆ ಸ್ಕಿನ್ಗೆ. ಸೊ ಇದನ್ನು ನೈಟ್ ಮಲಗೋ ಮುಂಚೆ ನಾವು ಅಪ್ಲೈ ಮಾಡಿ ಸೊ ವಾಶ್ ಮಾಡಿಬಿಟ್ಟು ಮಲಗ್ಬೋದು. ಸೊ ಬಹಳ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ ನೋಡಿ. ಈ ರೀತಿಯಾಗಿ ಕತ್ತಿನ ಭಾಗ ಎಲ್ಲ ಕೂಡ ಈ ರೀತಿಯಾಗಿ ಚೆನ್ನಾಗಿ ಒಂದು ಒಳ್ಳೆ ಮಸಾಜ್ನ ಕೊಡಿ. ಇಲ್ಲಾಂದರೆ ಕಪ್ಪು ಆ ರೀತಿ ಇದ್ದರೆ ಕೂಡ ಇದು ಕತ್ತಿನ ಭಾಗ ಎಲ್ಲ ಕಪ್ಪಾಗಿರುತ್ತಲ್ವ ಕೆಲವರಿಗೆ, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಮತ್ತು ಟ್ಯಾನು, ಓವರ್ ಟ್ಯಾನ್ ಆಗಿದ್ರಂತೂ ಇದು ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು.
ಸೊ ಈ ರೀತಿಯಾಗಿ ಒಂದು ಹತ್ತು ನಿಮಿಷ ನಾವು ಒಂದೊಳ್ಳೆ ಮಸಾಜ್ನ ಫೇಸಿಗೆ ಕೊಡಬೇಕು. ನೆಕ್ಸ್ಟ್ ಅದಾದಮೇಲೆ ಕೋಲ್ಡ್ ವಾಟರಲ್ಲಿ, ಅಂದರೆ ತುಂಬ ಕೋಲ್ಡಲ್ಲ, ಹಾಟ್ ವಾಟರ್ ಮಾತ್ರ ಯೂಸ್ ಮಾಡಬಾರ್ದು. ಕೋಲ್ಡ್ ವಾಟರಲ್ಲಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬರಬೇಕು. ಸೋಪು ಯಾವುದು ನೀವೇನು ಫೇಸ್ ವಾಶಿಗೆ ಯೂಸ್ ಮಾಡ್ತೀರೋ ಸೊ ಅದನ್ನು ನೀವು ಅಪ್ಲೈ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಬನ್ನಿ. ಫೇಸ್ಗೊಂದು ರಿಲ್ಯಾಕ್ಸೇಷನ್ ಕೊಡುತ್ತೆ ಅಂದರೆ ತುಂಬಾ ಚೆನ್ನಾಗಿದೆ ಹೇಳಬೇಕು ಅಂತ ಹೇಳಿದ್ರೆ. ನಿಮಿಷ ನಾನು ಫೇಸ್ನ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಜಸ್ಟ್ ಇವಾಗಷ್ಟೇ ಫೇಸ್ ವಾಶ್ ಮಾಡ್ಕೊಂಬಂದೆ, ತೋರಿಸ್ತೀನಿ ಈಗ. ನೋಡಿ ಎಷ್ಟು ಫ್ರೆಶ್ನೆಸ್ ಅನಿಸುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿದೆ ಫೇಸ್ ಆಯಿಲ್ ಮಾತ್ರ. ಸೊ ನಾನು ಕೂಡ ಒಬ್ಬ ಬ್ಯೂಟಿಷಿಯನ್ ಆಗಿ ಹೇಳೋದೇನಂತ ಹೇಳಿದ್ರೆ, ರೆಕಮೆಂಡ್ ಮಾಡೋದು ಈ ಆಯಿಲ್ನ ನೀವು ಪ್ರತಿನಿತ್ಯ ಡೈಲಿ ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡಿ, ರಿಸಲ್ಟ್ ನಿಮಗೆ ಪಕ್ಕಾ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ನೀವು ಇದಕ್ಕಿಂತ ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆನೇ ನೋಡಿದರೆ ನನ್ನ ಫೇಸು ತುಂಬಾ, ನಾನು ಗಾಡಿಲೆಲ್ಲ ಹೋಗಬೇಕಾದ್ರೆ ತುಂಬಾ ಟ್ಯಾನ್ ಆಗಿತ್ತು ಫೇಸ್ ಮಾತ್ರ. ಎಷ್ಟು ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ನೋಡಿ. ಇಲ್ಲಿ ಒಂದು ಚೂರಾದರೂ ಡಾರ್ಕ್ ಸ್ಪಾಟ್ ಆಗಲಿ ಏನಿಲ್ಲ, ಕ್ಲಿಯರ್ ಆಗಿದೆ ಫೇಸ್ ಮಾತ್ರ, ತುಂಬ ಚೆನ್ನಾಗಿದೆ. ಇದನ್ನು ನಾನು ಹೇಗೆ ಮಾಡಿದೆ ಅಂತೇಳಿ ನಿಮಗೆ. ಸೊ ನೋಡಿದ್ರಲ್ವಾ ಹೇಗೆ ಮಾಡೋದು ಖುಷ್ಬು ಮೇಡಮ್ ಅವರ ಫೇಸ್ ಆಯಿಲ್ನ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ. ಸೊ ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಲಾಗಲ್ಲಿ, ಮುಂದಿನ ಒಂದು ಎಪಿಸೋಡಲ್ಲಿ ಮತ್ತೆ ನಾನು ಖಂಡಿತ ಇನ್ನೊಂದೊಳ್ಳೆ ರೆಸಿಪಿ ಆಗಿದ್ದರೆ ಟಿಪ್ಸೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ.